ನಮಸ್ತೆ ಸ್ನೇಹಿತರೆ, ಭೂಮಿಕಾ ಪ್ರೀತಿ ಮಾತಿಗೆ ಕರಗಿದ ಗೌತಮ್, ಪಾರ್ಥನಿಗೆ ಮರುಗಿದ ಪ್ರೇಕ್ಷಕರು. ಅಮೃತಧಾರೆ ಪ್ರೇಮಿಗಳ ದಿನದ ಮಹಾಸಂಚಿಕೆ ನೋಡಿದ್ದೀರಾ? ಪ್ರೇಮಿಗಳ ದಿನದ ಮಹಾಸಂಚಿಕೆಯಂದು ಅಮೃತಧಾರೆ ಮಹಾಸಂಚಿಕೆ ಪ್ರಸಾರವಾಗಿತ್ತು. ಈ ಸಂಚಿಕೆಯಲ್ಲಿ ಗೌತಮ್ ಭೂಮಿಕಾ ಮನಬಿಚ್ಚಿ ಪ್ರಪೋಸ್ ಮಾಡಿದ್ರು. ಇದೇ ಸಮಯದಲ್ಲಿ ಅಪೇಕ್ಷಾ ಜಯದೇವ್ ಜೊತೆಯಾಗಿ ಕುಳಿತಿದ್ರು. ಪಾರ್ಥನ ಆತಂಕದ ಮುಖವೂ ಕೂಡ ನೋಡಲು ಆಗ್ತಿರ್ಲಿಲ್ಲ. ಪ್ರೇಮಿಗಳ ದಿನದಂದು ಅಮೃತಧಾರೆ ಮಹಾಸಂಚಿಕೆ ಪ್ರಸಾರಗೊಳ್ಳಿತ್ತು. ಹಾಗೆಯೇ ನಿನ್ನೆ ಸಂಜೆ ಆರು ಮೂವತ್ತರಿಂದ ಏಳು ಗಂಟೆ ತನಕ ಮಹಾಸಂಚಿಕೆ ಇತ್ತು. ಹಾಗೆ ಪ್ರೇಮಿಗಳ ದಿನದಂದು ಟ್ರೂತ್ ಅಂಡ್ ಡೇರ್ ಎಂಬ ಆಟವನ್ನು ಅಮೃತಧಾರೆ ಸೀರಿಯಲ್ನಲ್ಲಿ ಆಡಲಾಗಿತ್ತು. ಈ ಸಂದರ್ಭದಲ್ಲಿ ಗೌತಮ್ ಮತ್ತು ಭೂಮಿಕಾರ ಪ್ರೀತಿ, ಪಾರ್ಥನ ನೋವು, ಅಪೇಕ್ಷಳ ಆತಂಕ ಕೂಡ ಕಾಣಿಸಿಕೊಂಡಿತು.
ಈ ಸಮಯದಲ್ಲಿ
ಗೌತಮ್ ರವರಿಗೆ ಎಲ್ಲರ ಮುಂದೆ ಪ್ರಪೋಸ್ ಮಾಡುವಂತೆ ಭೂಮಿಕಾಳಿಗೆ ಆನಂದ್ ಅವರು ಹೇಳಿದ್ರು. ಪ್ರೀತಿ ಎನ್ನುವ ಅಮೃತಧಾರೆ ಸೋನೆ ಮಳೆಯಂತೆ ಸುರಿಯಲಿ, I love you Gautam ಎಂದು ಭೂಮಿಕಾ ಮನಸ್ಸು ಬಿಚ್ಚಿ ಪ್ರಪೋಸ್ ಮಾಡಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಜೀ kannada ಹಂಚಿಕೊಂಡ ಪ್ರೋಮೋದಲ್ಲಿ ಕೂಡ ಈ ಒಂದು ಗಂಟೆಯ ಮಹಾಸಂಚಿಕೆ ಕುರಿತು ಹೆಚ್ಚಿನ ವಿವರ ದೊರಕಿತು. ಈ ಸಂದರ್ಭದಲ್ಲಿ ಪ್ರೇಕ್ಷಕರು ಪಾರ್ಥನಿಗಾಗಿ ತುಂಬ ಮರುಗಿದ್ದಾರೆ. ಇನ್ಸ್ಟಾಗ್ರಾಮಿನಲ್ಲಿ ಸಾಕಷ್ಟು ನೆಟ್ಟಿಗರು ಪಾಪ ಪಾರ್ಥ, ಪಾರ್ಥ ಕಣ್ಣೀರು ಹಾಕಿದ್ರೆ ನಮ್ಮ ಶಾಪ ನಿಮಗೆ ತಟ್ಟದೆ ಬಿಡಲ್ಲ ಡೈರೆಕ್ಟ್ರೇ, ಇದೆಲ್ಲ ಸರಿ ಇಲ್ಲ, ಈ ಥರ ಮಾಡಬೇಡಿ, ಪಾರ್ಥ ಹಾಗೂ ಅಪೇಕ್ಷಾ ಜೋಡಿ ತುಂಬ ಚೆನ್ನಾಗಿದೆ, ಅವರಿಬ್ಬರಿಗೆ ಮದುವೆ ಮಾಡಿ. ಹಾಗೆ ಜಯದೇವಿಗೆ ಕೂಡ ಇವಾಗ ಪಾರ್ಥನನ್ನು ತುಂಬ ಉರಿಸ್ತಾ ಇದೆಯಲ್ವಾ, ನೆಕ್ಸ್ಟ್ ಎಪಿಸೋಡಲ್ಲಿ ನಿನಗೆ ಗೊತ್ತಾಗ್ತದೆ, ನೋಡ್ತಾ ಇರು ಅಂತೆಲ್ಲ ಹೇಳ್ತಾ ಇದ್ದಾರೆ. ಈ ಕಮೆಂಟ್ಸ್ಗಳನ್ನ ಓದೋಕ್ಕೇನೆ ಒಂಥರ ಖುಷಿ ಆಗ್ತದೆ, ಏನೋ ರಿಯಲ್ ಲೈಫಲ್ಲಿ ಆಗ್ತಾ ಇದೆ, ನಮಗೆ ಗೊತ್ತಿರೋರ್ ಲೈಫಲ್ಲೇ ಈ ಥರ ಎಲ್ಲ ಆಗ್ತಾ ಇದೆ ಅನ್ನೋ ಥರನೇ ಏನು ಹೇಳ್ತಾರೆ ಫಾಲೋವರ್ಸ್ ಮಾತಾಡ್ತಾ ಇದ್ದಾರೆ. ಸೊ ಒಟ್ಟಾರೆ ಜಯದೇವ್ ಮತ್ತು ಅಪೇಕ್ಷಾ ಮದುವೆ ಮತ್ತು ಪ್ರಾರ್ಥ ಪಾರ್ಥರವರ ಪ್ರೇಮದ ನೋವು ಪ್ರೇಕ್ಷಕರಿಗೆ ತಟ್ಟಿದೆ. ಇದೇ ಸಂದರ್ಭದಲ್ಲಿ ಭೂಮಿಕಾ ಮತ್ತು ಗೌತಮ್ ಪ್ರಪೋಸ್ ವಿಷಯವನ್ನು ಕೂಡ ಪ್ರೇಕ್ಷಕರು ಖುಷಿಪಟ್ಟಿದ್ದಾರೆ. ಇದು ಬಹು ನಿರೀಕ್ಷಿತ ಕ್ಷಣ, ನೀವಿಬ್ಬರೂ ನಮ್ಮ ಹೃದಯ ಗೆದ್ದಿದ್ದೀರಿ, ಇದು ಮರೆಯಲಾಗದ ಎಪಿಸೋಡ್, ಈ ಎಪಿಸೋಡಿಗೆ ಕಾಯುತ್ತಿದ್ವಿ ಎಂದೆಲ್ಲ ಪ್ರೇಕ್ಷಕರು ಕಮೆಂಟ್ ಮಾಡಿದ್ದಾರೆ. ಈ ಹಿಂದಿನ ಸಂಚಿಕೆಯಲ್ಲಿ ಈಗಾಗಲೇ ಅಪೇಕ್ಷಾ ಜಯದೇವ್ ಎಂಗೇಜ್ಮೆಂಟ್ ನಡೆದಿತ್ತು. ಹೂವು ಮುಡಿಸುವ ಶಾಸ್ತ್ರ ಎಂದು ಕರೆಸಿಕೊಂಡು ಅರ್ಜೆಂಟಲ್ಲಿ ಎಂಗೇಜ್ಮೆಂಟ್ ಕೂಡ ಮುಗಿಸಲಾಗಿತ್ತು. ಇನ್ನೊಂದೆಡೆ ನೆಟ್ವರ್ಕ್ ಇಲ್ಲದ ಪಾರ್ಥನಿಗೆ ಅಪೇಕ್ಷೆ ಮತ್ತು ಜಯದೇವ್ ನಿಶ್ಚಿತಾರ್ಥ ನಡೆದಿರುವುದು ತಿಳಿದಿರಲಿಲ್ಲ. ಇದೇ ಸಮಯದಲ್ಲಿ ಬಸ್ರಿ ಮಲ್ಲಿಯ ಕತೆ ಭೂಮಿಕಾಳಿಗೆ ತಿಳಿಯುವ ತಿಳಿಯುವ ಸಂದರ್ಭ ಬಂದಿದೆ. ಮಲ್ಲಿಗೆ ಜಯದೇವ್ ಬೆದರಿಕೆಯನ್ನು ಕೂಡ ಹಾಕಿದ್ದಾನೆ. ಅವರಿಗೆ ಹೇಳ್ತೀನಿ, ಇವರಿಗೆ ಹೇಳ್ತೀನಿ ಅಂದರೆ ನಿನ್ನ ಬಾಯನ್ನು ಪರ್ಮನೆಂಟ್ ಮುಗಿಸ್ತೀನಿ ಎಂದು ಬೆದರಿಕೆ ಹಾಕುತ್ತಾನೆ. ಅಮೃತಧಾರೆ ಧಾರಾವಾಹಿ ಸದ್ಯದಲ್ಲಿಯೇ ಮಹಾ ತಿರುವು ಪಡೆಯಲು ಪಡೆಯಲಿದೆ.
ಅಂದರೆ ಈ ಮಲ್ಲಿಯ ವಿಷಯ ಯಾವಾಗ ಭೂಮಿಕಾಗೆ ಗೊತ್ತಾಗುತ್ತೋ ಆವಾಗ ಎಲ್ಲ ಸ್ಟೋರಿ ಕೂಡ ಉಲ್ಟಾ ಆಗ್ತದೆ. ಅಪೇಕ್ಷಾ ಹಾಗೆ ಜಯದೇವ್ ಮದುವೆ ಕೂಡ ನಿಂತೋಗ್ತದೆ. ಇದೊಂದು ದೊಡ್ಡ ಪ್ರೋಮೋ ಕೂಡ ಚೆನ್ನಾಗಿರೋದು ಮಾಡಿದ್ರು ಅವರು, ತುಂಬ ಚೆನ್ನಾಗಿತ್ತು ಅದು ಕೂಡ ನೋಡಲಿಕ್ಕೆ. ಹಾಗೆ ಇವತ್ತಿನ ಎಪಿಸೋಡ್ನ ಸ್ನೇಹಿತರೆ ಖಂಡಿತ ಮರಿಬೇಡಿ, ಇದು ಆಲ್ರೆಡಿ ಒಂದ್ಸಲ ಆಗಿದೆ ಆ್ಯಂಡ್ ಸಿಕ್ಕಾಪಟ್ಟೆ ಎಲ್ಲರಿಗೂ ಇಷ್ಟ ಆಗಿತ್ತು. ಏನಂದರೆ ಅದು ಭೂಮಿಕಾಗೆ ಜ್ಯೂಸಲ್ಲಿ ಮಿಕ್ಸ್ ಮಾಡಿ, ಆಲ್ಕೋಹಾಲ್ ಮಿಕ್ಸ್ ಮಾಡಿ ಕೊಡ್ತಾರೆ ಆನಂದ ಹಾಗೆ ಅವ್ರ ಹೆಂಡತಿ. ಸೊ ಅದನ್ನು ಕುಡಿದ್ಬಿಟ್ಟು ಯಾವಾಗ ಭೂಮಿಕಾ ಮಾತಾಡ್ತಾರಲ್ಲ ಅದು ಸಖತ್ ಕ್ಯೂಟ್ ಆಗಿರ್ತದೆ. ಸೊ ಇವತ್ತಿನ ಎಪಿಸೋಡ್ ಕೂಡ ಹಾಗೇನೆ ಇನ್ನೊಂದ್ಸಲ ಇದೆ. ಸೊ ಇದನ್ನು ನೋಡೋಕ್ಕೆ ಖಂಡಿತವಾಗ್ಲೂ ಮರಿಬೇಡಿ ಸ್ನೇಹಿತರೆ, ನಿಮಗೂ ಕೂಡ ಖುಷಿ ಆಗ್ತದೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆಲ್ಲ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದಿರೋ ನೋಡ್ತಿದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಬಾಯ್.